ನಮಸ್ಕಾರ, ನಾನು ನಿಮ್ಮ ನಾಣಿ. ಇವತ್ತೊಂದು ವಿಷಯ ಹೇಳೋಣ ಅಂತ ಬಂದಿದ್ದೀನಿ. ಏನು ಗೊತ್ತಾ? ಹೆಣ್ಮಕ್ಳ ಮುಟ್ಟಿನ ತೊಂದರೆ ಅಂದರೆ ತಿಂಗಳು ತಿಂಗಳು ಮುಟ್ಟಾದಾಗ ಅವರಿಗೆ periods pain ಬರುತ್ತೆ, ಕ್ರ್ಯಾಂಪ್ಸ್ ಬರುತ್ತೆ. ಅದನ್ನು ಹೇಗೆ ಪರಿಹಾರ ಮಾಡೋದು ಅಂತ ಹೇಳ್ತೀನಿ. ಆದರೆ ಅದಕ್ಕಿಂತ ಮುಂಚೆ ಇದು ಯಾಕೆ ಬರುತ್ತೆ ಅಂತಲೂ ಹೇಳ್ತೀನಿ. ತುಂಬ ಸಿಂಪಲ್ ನೋಡಿ. ಅಕ್ಕ ತಂಗಿಯರು, ಅಮ್ಮವರು, ಎಷ್ಟೋ ಜನಕ್ಕೆ ಈ periods pain ಬರುತ್ತೆ. ಯಾಕೆ ಬರುತ್ತೆ ಗೊತ್ತಾ? ಮೊದಲೆಲ್ಲ ನಿಮ್ಮ ಅಮ್ಮನ ಕೇಳಿ ನೋಡಿ, ನಿಮ್ಮ ಅಜ್ಜಿ ಕೇಳಿ ನೋಡಿ, ಅವರೆಲ್ಲ ಹೇಗೆ ಅಡುಗೆ ಮಾಡ್ತಿದ್ರು ಅಂತ ಹೇಳಿದ್ರೆ, ಒಂದು ಎಲೆ, ಒಂದು ಒಲೆನ, ಸಾರಿ ಒಂದು ಎಲೆ ಅಲ್ಲಲ್ಲ, ಒಲೆ, ಓಕೆನಾ? ಒಲೆ ಮುಂದೆ ಕಟ್ಟಿಗೆ ಜೋಡಿಸಿ ಅದನ್ನ ಈಗ ಕಾಸ್ಕೊಂಡು ಇದು ಮಾಡ್ತಾರೆ. ಅದು ತುಂಬ ಹಿಂದೆ ಇದೆ, ಒಂದು ಹದಿನೈದು ಇಪ್ಪತ್ತು ವರ್ಷದ ಮುಂಚೆ, ಮೇ ಬಿ ಇನ್ನೂ ಹಿಂದೆ, ಓಕೆನಾ? ಅದಾದಮೇಲೆ ಸೀಮೆಣ್ಣೆ ಸ್ಟವ್ ಅದನ್ನು ಹಚ್ಕೊಂಡು ಇದು ಮಾಡ್ತಿದ್ರು. ಸೊ ಎನಿವೆ ಎಲ್ಲರೂ ಕೆಳಗಡೆ ಕೂತ್ಕೊಂಡು ಅಡುಗೆ ಮಾಡ್ತಿದ್ರು. ಆವಾಗ ಗೈನಿಕ್ ಆರ್ಗನಿಗೆ ಬಿಸಿ ತಾಗ್ತಾ ಇತ್ತು, ಅಂದ್ರೆ ಸರ್ಕ್ಯುಲೇಷನ್ ಆಗ್ತಾ ಇತ್ತು. ಇಡೀ ದೇಹಕ್ಕೆ ಬೇಕಾಗಿರೋದು ಚಿ ಅಂದ್ರೆ ಪ್ರಾಣ. ಪ್ರಾಣ ಎಲ್ಲ ಕಡೆಗೂ ಹರಿಬೇಕು. ಆದ್ರೆ ಇವಾಗ ಪ್ರಾಣ ಹರಿಯುವುದಿಲ್ಲ. ಅದನ್ನ ಚಿ ಸ್ಟ್ಯಾಗ್ನೇಷನ್ ಅಂತ ಹೇಳ್ತೀವಿ. ಲಿವರ್ ಚಿ ಸ್ಟ್ಯಾಗ್ನೇಷನ್ ಅಂತಾನು ಹೇಳ್ಬೋದು ನೀವು ಅದನ್ನ. ಸೊ ಅವಾಗ ಏನಾಗತ್ತೆ ಅಂತ ಹೇಳಿದ್ರೆ, ಆ ಪ್ರಾಣ ಅನ್ನೋದು ಬ್ಲಡ್ ಜೊತೆಗೆ ಹೋಗದೆ ಇದ್ದಾಗ, ಅಥವಾ ಬ್ಲಡ್ನ ಫೋರ್ಸ್ ಆಗಿ ತಳ್ಳದೇ ಇದ್ದಾಗ ನಿಮಗೆ ಕೆಲವೊಂದು ಟೈಮು ಮುಟ್ಟ ಆಗದೆ ಇರ್ಬೋದು, ಮುಟ್ಟಾದ್ರೆ ತುಂಬ ಹೋಗ್ಬೋದು, ಅಥವಾ ತುಂಬ ಕಡಿಮೆ ಕಡಿಮೆ ಹೋಗ್ಬೋದು, ಇದೆಲ್ಲ ಆಗುತ್ತೆ. ಆದರೆ ಇದು ಮೇಯ್ನಾಗಿ ನಾನು ಹೇಳ್ತಿರೋದು, ಮುಟ್ಟಾದಾಗ ಆ ಶೋಲೆ ಅಂತ ಹೇಳಿದ್ವಿ ಅಂದ್ರೆ ನೋವಾಗತ್ತೆ, ಅದು ಅಷ್ಟು ನೋವಾಗತ್ತೆ, ತಡ್ಕೊಳಕ್ಕಾಗಲ್ಲ, ಕೂಗ್ತಾ ಇರ್ತಾರೆ ಪಾಪ ಹೆಣ್ಮಕ್ಳು. ಸೊ ಅದನ್ನ ಕಡಿಮೆ ಮಾಡೋದು ಹೇಗೆ ಅಂತ ಹೇಳ್ತೀನಿ. ಇದನ್ನ ಒಂದು ಚಿ ಸ್ಟ್ಯಾಗ್ನೇಷನ್ ಅಂತ ಹೇಳ್ತೀವಿ. ಇನ್ನೊಂದು ಅಂದ್ರೆ ಅದು ಆಕ್ಟಿವಿಟಿ ಇಲ್ದ ಇದ್ದಾಗ, ಆಕ್ಟಿವಿಟಿ ಇಲ್ಲದೆ ಇದ್ರೆ ಅಂದ್ರೆ ನಾವೇ ನಮ್ಮ ಮನೆ ಕೆಲಸ ಮಾಡದೇ ಇದ್ರೆ, ಬಟ್ಟೆ ಒಗೆದಿದ್ರೆ, ನೆಲ ಒರೆಸದೇ ಇದ್ರೆ ಇದೆಲ್ಲ ಆಗುತ್ತೆ. ಯಾಕಂದ್ರೆ ಇತ್ತೀಚೆಗೆ ಕಷ್ಟ ಆಗುತ್ತೆ ನಿಮಗೂ ಸಹ. ಎಷ್ಟೋ ಕೆಲಸಗಳನ್ನ ನೀವು ಎಷ್ಟೋ ಜನ ಕಂಪ್ನಿಗಳಲ್ಲಿ ಕೆಲಸ ಮಾಡ್ತಾ ಇರ್ತೀರಿ, ಎಲ್ಲ ಮಾಡ್ತೀರಿ. ಆದ್ರೂ ಸಹ ನಿಮ್ಮ ದೇಹಕ್ಕೋಸ್ಕರ, ನಿಮ್ಮ ಹೆಲ್ತಿಗೋಸ್ಕರ ದಯವಿಟ್ಟು ಸ್ವಲ್ಪ ಆಕ್ಟಿವಿಟೀಸ್ ಮಾಡಿ ಡೈಲಿ. ಅದ್ರ ಜೊತೆಗೆ ತಿನ್ನೋದು, ಅದನ್ನ ಕೋಲ್ಡ್ನೆಸ್ ಅಂತ ಹೇಳ್ತೀವಿ. ಕೋಲ್ಡ್ನೆಸ್ ಇಂದನೂ ಸಮೇತ periods pain ಬರುತ್ತೆ, ಅಂದ್ರೆ ಪೀರಿಯಡ್ ಕ್ರಾ ಪೀರಿಯಡ್ಸ್ ಕ್ರಾಂಪ್ಸ್ ಆಗುತ್ತೆ. ಯಾಕೆ ಅಂತ ಹೇಳಿದ್ರೆ ನಾವು ತಿನ್ನೋ ಕೋಲ್ಡ್ ಫುಡ್ ಇದೆಯಲ್ವಾ, ಅದು ಸಮೇತ ಚೀ ಸ್ಟ್ಯಾಗ್ನೇಷನ್ ಆಗೋದಕ್ಕೆ ಒಂದು ಕಾರಣ, ಓಕೆನಾ? ಅಂದ್ರೆ ಕೋಲ್ಡ್ ಫುಡ್ ಅಂತ ಹೇಳಿದ್ರೆ ಫ್ರಿಜ್ಜಲ್ಲಿ ಇರೋದು ತಿನ್ನೋದು, ರಾ ತರಕಾರಿಗಳನ್ನ ತಿನ್ನೋದು, ಆ ಜೊತೆಗೆ ನಾವು ಕುತ್ಕೊಂಡೇ ಕೆಲಸ ಮಾಡ್ತಾ ಇರ್ತೀವಿ, ಎ ಸಿಲಿ ಕೆಲಸ ಮಾಡ್ತಾ ಇರ್ತೀವಿ, ಇದೆಲ್ಲದ್ರಿಂದನೂ ಸಹ ಈ periods pain ಸ್ಟಾರ್ಟ್ ಆಗುತ್ತೆ. ಆ ಎರಡು ಮೂರು ದಿನ ನಿಮಗೆ ತಡ್ಕೊಳ್ಳೋದಕ್ಕೆ ಆಗೋದಿಲ್ಲ. ಸೊ ಅದಕ್ಕೆ ಒಂದು ತುಂಬ ಸಿಂಪಲ್ ಸಿಂಪಲ್ ಆಗಿ ಒಂದು ಪರಿಹಾರನ ಹೇಳ್ತೀನಿ. ಇನ್ನೂ ಒಂದು ವಿಷಯ ಇದೆ, ಅದೇನಂದ್ರೆ ನಾನು ಯಾವಾಗಲೂ ಹೇಳ್ತೀನಿ, ನಗ್ತಾ ಇರಬೇಕು, ಖುಷಿಯಾಗಿರ್ಬೇಕಂತ. ಪಾಪ ಹೆಣ್ಮಕ್ಳಿಗೆ ಎಷ್ಟೋ ವಿಷಯಗಳನ್ನ ಹೇಳ್ಕೊಂಡು, ಕೆಲವ್ರ ಹತ್ರ ಹೇಳ್ಕೊಂಡು ಅಳಬೇಕು ಅಂತ, ಆದರೆ ಅಳೋದಕ್ಕೆ ಯಾರೂ ಇರಲ್ಲ.
ಒಂದು ಮನೇಲೂ ಸಹ ಇರಲ್ಲ. ಅಮ್ಮನ ಹತ್ರ ಹೇಳಿದ್ರೆ ಕಷ್ಟ, ಫ್ರೆಂಡ್ ಹತ್ರ ಹೇಳಿದ್ರೆ ಕಷ್ಟ, ಯಾರ ಹತ್ರ ಹೇಳ್ಕೊಳ್ಳೋದು ಅಂತಲೂ ಗೊತ್ತಾಗಲ್ಲ ಎಷ್ಟೋ ಜನಕ್ಕೆ, ತುಂಬ ಕಷ್ಟ ಆಗುತ್ತೆ. ಸೊ ಅದಕ್ಕೆ ನಾನು ಯಾವಾಗಲೂ ಹೇಳ್ತೀನಿ ಸ್ನೇಹಿತರೆ, ಒಬ್ಬ ಒಳ್ಳೆ ಫ್ರೆಂಡ್, ಅದು ಗಂಡು ಇರ್ಬೋದು ಹೆಣ್ಣು ಇರ್ಬೋದು, ನಿಮ್ಗೆ ಯಾರು ಬೇಕಾದರೂ ಇರ್ಬೋದು, ಒಂದು ಒಳ್ಳೆ ಫ್ರೆಂಡ್ ಇರಲಿ, ತಲಹಟೆ ಮಾಡೋ ಫ್ರೆಂಡ್ ಇರಲಿ, ಖುಷಿಯಾಗಿರಲಿ, ಎಲ್ಲವನ್ನು ಹಂಚಿಕೊಳ್ಳಿ, ನಿಮ್ಮ ಎಲ್ಲ ನೋವುಗಳು ಎಲ್ಲ ಕಾಯಿಲೆಗಳು ಓಡೋಗ್ತವೆ. ಓಕೆನಾ? ಯಾಕಂದರೆ ನಿಮ್ಮ ಮನಸ್ಸಿನ ಭಾವನೆಯಿಂದನೂ ಸಹ ಆ ಚೀ ಸ್ಟ್ಯಾಗ್ನೇಷನ್ ಆಗೋದಕ್ಕೆ ಕಾರಣ ಆಗುತ್ತೆ. ಎಷ್ಟೋ ಸ್ಟ್ರೆಸ್ಸಿಂದ ಸಹ ಚೀ ಸ್ಟ್ಯಾಗ್ನೇಷನ್ ಆಗುತ್ತೆ. ಸೊ ಆ ಸರ್ಕ್ಯುಲೇಷನ್ ಸಹ ಇಂಬ್ಯಾಲೆನ್ಸ್ ಆಗುತ್ತೆ. ಸೊ ನಿಮ್ಮ ಭಾವನೆಗಳು ಸಹ ಇದರಲ್ಲಿ ತುಂಬ ಇಂಪಾರ್ಟೆನ್ಸ್. ಓಕೆನಾ? ಸೊ ಹಾಗಾಗಿ ಖುಷಿಯಾಗಿರಿ. ಅದ್ರ ಜೊತೆಗೆ ನಾಲ್ಕು ಕಲರ್ ಹೇಳ್ತೀನಪ್ಪ, ಇದನ್ನ ಪಿಕ್ಚರಲ್ಲಿ ತೋರಿಸ್ತೀನಿ, ಆದ್ರೂ ಸಮೇತ ನಿಮಗೆ ಹೇಳ್ತೀನಿ. ಬ್ಲ್ಯಾಕ್ ಕಲರ್ ಈ ಎರಡೂ ಹೆಬ್ಬೆಟ್ಟಿಗೆ ಬ್ಲ್ಯಾಕ್ ಕಲರ್ ಕೆಳಗಡೆ ಹಾಕಿ, ಎರಡೂ ಹೆಬ್ಬೆಟ್ಟಿಗೆ. ಜೊತೆಗೆ ಈ ಸ್ಕೈ ಬ್ಲೂ ಕಲರ್ನ ಲೆಫ್ಟ್ ಹ್ಯಾಂಡಲ್ಲಿ ಇಲ್ಲಿ ಕೆಳಗಡೆ ಹಚ್ಚಿ, ಜೊತೆಗೆ ಪರ್ಪಲ್ನ ಈ ಕಲರ್ ಈ ಈ ಬೆರಳು ಕೆಳಗಡೆ ಹಚ್ಚಿ, ಪಿಂಕನ್ನ ಈ ಎರಡೂ ಕಡೆ ಹಚ್ಚಿ. ಜೊತೆಗೆ ಈ ಟೈಮಲ್ಲಿ ತುಂಬ ಟಯರ್ಡ್ ಇರುತ್ತೆ, ಇದೇ ಪಿಂಕನ್ನ ಇಲ್ಲಿ ಈ ಎರಡೂ ಕಡೆಗೆ, ಇಲ್ಲಿ ಇಲ್ಲಿ ಎರಡೂ ಕಡೆಗೆ ಹಚ್ಚಿ, ಎರಡೂ ಕೈಯಲ್ಲಿ ಹಚ್ಚಿ, ಹತ್ತು ನಿಮಿಷದಲ್ಲಿ ನಿಮ್ಗೆ ಆ ಎನರ್ಜಿ ವಾಪಸ್ ಬರುತ್ತೆ. ಜೊತೆಗೆ ಕಿವಿನಲ್ಲಿ ಎಲ್ಲೆಲ್ಲಿ ಏನೇನು ಪಾಯಿಂಟ್ ಬರುತ್ತೆ ಅಂತ ಹೇಳ್ತೀನಿ, ಅಲ್ಲೆಲ್ಲ ಒತ್ಕೊಳ್ಳಿ, ಆ periods ಕ್ರಾಂಪ್ಸು ಹೊರಟೋಗುತ್ತೆ. ನೋಡಿ ಇಲ್ಲಿ ಇಲ್ಲಿ ಸ್ಪ್ಲೀನ್ ಅಂತ ಹೇಳ್ತೀವಿ, ಇಲ್ಲಿ ಲಿವರ್ ಅಂತ ಹೇಳ್ತೀವಿ, ಇದು ಸಿಂಪಥೆಟಿಕ್ ನರ್ವ್ ಅಂತ ಹೇಳ್ತೀವಿ, ಜೊತೆಗೆ ಇದನ್ನ ಎಂಡೋಕ್ರೈನ್ ಗ್ಲ್ಯಾಂಡ್ ಅಂತ ಹೇಳ್ತೀವಿ. ಇದಿಷ್ಟು ಜಾಗನ ನೀವು ಜಸ್ಟ್ ಕಿವಿನ ಈ ಥರ ಒತ್ಕೊಳ್ಳಿಪ್ಪ, ಈ ಥರ ಒತ್ಕೊಳ್ಳಿ. ಇದನ್ನು ಡೈಲಿ ಮಾಡಿಕೊಂಡ್ರೆ ತುಂಬ ಒಳ್ಳೆಯದು. ಈ ಥರ ಒತ್ಕೊಳ್ಳಿ. ಇದು ಮಾಡೋದ್ರಿಂದ ನಿಮ್ಮ periods pain ಹೊರಟೋಗುತ್ತೆ. ಅದ್ರ ಜೊತೆಗೆ ನೋಡಿ ಈ ಜಾಗದಲ್ಲಿ ಹೀಗೆ ಒತ್ಕೊಳ್ಳಿ, ಈ ಎರಡೂ ಬೆರಳ ಮಧ್ಯದಲ್ಲಿ ಒತ್ಕೊಳ್ಳಿ. ಓಕೆನಾ? ಇದು ನಮ್ಮ ಗೈನಿಕಾರ್ಗನ್ನ ಪ್ರತಿನಿಧಿಸುತ್ತೆ. ಜೊತೆಗೆ ಕಾಲಲ್ಲಿ ನೋಡಿ, ಈ ಸೈಡ್ ನಾವು ಓವರಿಸ್ ಅಂತ ಹೇಳ್ತೀವಿ. ಓವರಿಸ್ ನಿಮ್ಗೆ ಇದಾಗುತ್ತೆ, ಇದನ್ನ ರಿಫ್ಲೆಕ್ಸಾಲಜಿಲಿ ಹೇಳ್ತೀವಿ. ಇದು ನಿಮ್ಮ ಯೂಟ್ರಸ್ ಬರುತ್ತೆ. ಜಸ್ಟ್ ಈ ಥರ ಜಸ್ಟ್ ಎಲ್ಲ ಕಡೆಗೂ ಒತ್ಕೊಳ್ಳಿ ಈ ಥರ. ಓಕೆನಾ? ಇದನ್ನ ರಿಫ್ಲೆಕ್ಸಾಲಜಿಲಿ ಹೇಳ್ತೀವಿ. ಈ ಥರ ಜಸ್ಟ್ ಎಲ್ಲ ಕಡೆಗೂ ಒತ್ಕೊಳ್ಳಿ, ಜಸ್ಟ್ ಈ ಥರ ಪ್ರೆಸ್ ಮಾಡ್ಕೊಳ್ಳಿ, ಎರಡೂ ಕಾಲಲ್ಲಿ ಮಾಡ್ಕೊಳ್ಳಿ, ಖಂಡಿತವಾಗ್ಲೂ ನೋವು ಹೊರಟೋಗುತ್ತೆ. ತುಂಬ ಜನ ಹೆಣ್ಮಕ್ಳಿಗೆ ನಾನು ಕೆಲವೊಂದು ಟೈಮ್ ಎಷ್ಟೋ ಸರಿ ನನಗೆ ಫೋನ್ ಮಾಡಿದ್ರೆ ಎಷ್ಟೋ ಜನ ಅಳ್ತಾರೆ, ಅದು ನೋಡೋದಕ್ಕಾಗಲ್ಲ. ಸೊ ಹಾಗಾಗಿ ಈ ವಿಡಿಯೋ ಮಾಡ್ತಾ ಇದ್ದೀನಿ, ತುಂಬ ಜನಕ್ಕೆ ಹೆಲ್ಪ್ ಆಗುತ್ತೆ. ದಯವಿಟ್ಟು ಇದನ್ನು ಶೇರ್ ಮಾಡಿ, ತುಂಬ ಜನಕ್ಕೆ ಹೆಲ್ಪ್ ಆಗಲಿ, periods pain ಹೊರಟೋಗ್ಲಿ.